ಚಲುವರಾಯಸ್ವಾಮಿರವರು ನಮ್ಮವರನ್ನ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಕಾಂಗ್ರೆಸ್ ವಕ್ತಾರ lrshivaramegowda ಅಸಮಾಧಾನ.
ನಮ್ಮನ್ನೆಲ್ಲ ನಮ್ಮ ಕಡೆಯವ್ರನ್ನೆಲ್ಲ ಕರೆದು ಚಲುವರಾಯಸ್ವಾಮಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಅವ್ರು ಯಾಕೋ ನಮ್ಮವ್ರ ಒತ್ತಡಕ್ಕೆ ತಗೋತಾ ಇಲ್ಲ.
ಸತೀಶ್ ಜಾರಕಿಹೊಳಿರವರ ಬಗ್ಗೆ ಸಿಎಂ ಸಿದ್ದರಾಮಯ್ಯರವರ ಪುತ್ರ ಯತೀಂದ್ರರವರ ಹೇಳಿಕೆ ಸಮಂಜಸವಲ್ಲ.
ಈಗ ಯತೀಂದ್ರ ಸಿದ್ದರಾಮಯ್ಯನವರು ಅವ್ರು ಯಾತಕ್ಕೆ ಕೊಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಕೊಟ್ಟಿರೋ ಹೇಳಿಕೆ ನಮಗಂತೂ ಅವ್ರು ಕೊಟ್ಟಿರೋ ಹೇಳಿಕೆ ಸಮಂಜಸ ಅಲ್ಲ ಅಂತೇಳಿ ನಾನು ಭಾವನೆ ಮಾಡ್ತೀನಿ.
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ದವರ ಕತೆ ಏನಾಯ್ತು? ಪರೋಕ್ಷವಾಗಿ ಮಾಜಿ ಸಚಿವ ಕೆಎನ್ ರಾಜಣ್ಣರವರಿಗೆ ಟಾಂಗ್ ನೀಡಿದ್ರು lrshivaramegowda.
ಈಗಾಗಲೇ ಸೆಪ್ಟೆಂಬರ್ ಕ್ರಾಂತಿ ಆಯ್ತದೆ ಅಂತ ಹೇಳಿದ್ರು. 24 ಗಂಟೆ ಟೈಮ್ ಕೊಡ್ಲಿಲ್ಲ ಪಕ್ಷ. ಮನಸ್ಸು ಮಾಡಿದ್ರೆ ಯಾರು ಬೇಕಾದ್ರೂ ಕಿತ್ತಾಕತ್ತೆ.
ದೇವೇಗೌಡರು ತಿರುಗಿದಾಗ್ಲೇ 150 ಸೀಟ್ ಬರ್ಲಿಲ್ಲ ಅಂದ ಮೇಲೆ ನಿಖಿಲ್ ಓಡಾಟದಿಂದ ಪ್ರಯೋಜನವಿಲ್ಲ ಅಂದ್ರು ಮಾಜಿ ಸಂಸದ ಶಿವರಾಮೇಗೌಡ.
ಪಾಪ ನಿಖಿಲ್ ಕುಮಾರಸ್ವಾಮಿ ಅವರು ಓಡಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಓಡಾಡಿದಾಗಲೇ ಈ ರಾಜ್ಯದಲ್ಲಿ ಇಂದು 150 ಸೀಟ್ ಬರಲಿಲ್ಲ.
HD Kumaraswamy 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದು ಮ್ಯಾಜಿಕ್ನಿಂದ ಅಂದ್ರು LRS.
Kumaraswamy ಅವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆದ್ದು ಸಹಿತ ಮ್ಯಾಜಿಕ್ ಇಲ್ಲ.
ಸಚಿವ ncheluvarayaswamyರವರು ನಮ್ಮವರನ್ನ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ನಾನು ಸಹ ex-MP ಇದ್ದೇನೆ, ನಾನಿನ್ನು ಗಟ್ಟಿಯಾಗಿದ್ದೇನೆ, ನನ್ನವರ್ಯಾರು ಭಯಪಡುವ ಅಗತ್ಯವಿಲ್ಲ ಅಂತ ಅವರ ಕಷ್ಟ ಸುಖ ಕೇಳಲು ಪ್ರತಿ ವಾರ ನಾನು nagamangala ಕ್ಕೆ ಬರುತ್ತಿದ್ದೇನೆ ಎಂದು ಮಾಜಿ ಸಂಸದ ಹಾಗೂ ಕೆಪಿಸಿಸಿ ವಕ್ತಾರ lrshivaramegowda ಚಲುವರಾಯಸ್ವಾಮಿ ನಡೆ ಬಗ್ಗೆ ಪರೋಕ್ಷವಾಗಿ ಬೇಸರವನ್ನ ಹೊರಹಾಕಿದ್ದಾರೆ. ತಾಲೂಕು ಕಚೇರಿಯಲ್ಲಿ ದುಡ್ಡಿಲ್ಲದೆ ಯಾವ ಕೆಲಸವೂ ಆಗುತ್ತಿಲ್ಲ ಎಂದು ನೇರವಾಗಿ nagamangala ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರದ ವಾಸನೆ ಬರುವ ಬಗ್ಗೆ ಆರೋಪವನ್ನ ಮಾಡಿದ್ದಾರೆ.
ಇದೆಲ್ಲನೂ ಕೊಟ್ಟಿರೋದು ನನ್ನ ತಾಲೂಕಿನ ಜನ. ನಾನು ಅದಕ್ಕೋಸ್ಕರಲೇ ನಮ್ಮನ್ನೆಲ್ಲ ನಮ್ಮ ಕಡೆಯವ್ರನ್ನೆಲ್ಲ ಕರೆದು ಚಲುವರಾಯಸ್ವಾಮಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಅವ್ರು ಯಾಕೋ ನಮ್ಮವ್ರ ಒತ್ತಡಕ್ಕೆ ತಗೋತಾ ಇಲ್ಲ. ಅದಕ್ಕೋಸ್ಕರ ನಾನೇನ್ ಮಾಡಿದ್ದೀನಿ, ನಮ್ಮನೆಲ್ಲ ಎಲ್ಲೋಗ್ಬೇಕು, ನಮ್ಮ ತಾಲೂಕಾಫೀಸಲ್ಲಿ ದುಡ್ಡು ತಗೊಳ್ಳೋದಿಲ್ಲ, ದುಡ್ಡು ಕೊಟ್ಟರೆ ಮಾಡೋದಲ್ಲೇ ಹಿಂಗಿದೆ ಪರಿಸ್ಥಿತಿ. ಅದಕ್ಕೆ ನಾನು ವಾಪಸ್ ಯಾಕೆ ಬಂದಿದ್ದೀನಿ ಅಂದರೆ, ನನ್ನ ಜನ ಯಾರ್ದೋ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಬಾರ್ದು. ನನ್ನ ನಂಬಿರೋ ಜನ ನನ್ನ ತಕ್ಕೆ ಬರಬೇಕು. ನಾನು ಇನ್ನೂ ಭದ್ರವಾಗಿದ್ದೀನಿ. ಈಗ ಚಲುವರಾಯಸ್ವಾಮಿ ಅವರಿಗೆ ಅಧಿಕಾರ ಇದೆ, ಅವ್ರು ಯಾರಿಗೆ ಬೇಕಾದ್ರೂ ಹೇಳ್ಬೋದು. ನನಗೂ ex-MP ನಾನು ಹೇಳ್ಬೋದಲ್ಲ, ನಮ್ಮವ್ರಿಗೆ ಅವ್ರು ಯಾರು, ಇವ್ರು ಯಾರು ಅಲ್ಲಿ ಹೋಗಲ್ಲ, ಇವರೆಲ್ಲ ಕೊರಗ್ತಾರೆ.
Nagamangala ಪಟ್ಟಣದ ತಮ್ಮ ನಿವಾಸದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ಬದಲಾವಣೆ ಬಗ್ಗೆ ಮಾತನಾಡಿದ ನನಗೆ ಮತ್ತು ಶಾಸಕ ರಂಗನಾಥ್ಗೆ ನೋಟಿಸ್ ನೀಡಲಾಗಿತ್ತು. ನಮ್ಮ ತಪ್ಪಿನ ಅರಿವು ನಮಗೆ ತಿಳಿದಿದೆ. ಆದರೆ ಮುಖ್ಯಮಂತ್ರಿಗಳ ಮಗ ಯತೀಂದ್ರರವರು ಈ ಬಗ್ಗೆ ಮಾತನಾಡಿರುವುದು ಸಮಂಜಸವಲ್ಲ. ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಮಾತನಾಡಿದ ಕೇವಲ 24 ಗಂಟೆಯೊಳಗೆ ಅವರ ಕತೆ ಏನಾಯಿತು ಎಂಬುದು ಗೊತ್ತಿದೆ ಎಂದು ಸಿದ್ದರಾಮಯ್ಯರವರ ಪರ ಮಾತನಾಡಿ ಸಚಿವ ಸ್ಥಾನ ಕಳೆದುಕೊಂಡ ಮಾಜಿ ಸಚಿವ ಕೆಎನ್ ರಾಜಣ್ಣರವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ರು ಎಲ್ಆರ್ಎಸ್.
DK Shivakumar ಅವರು ಮುಲಾಜಿಲ್ದಲೆ ನನಗೆ ಮತ್ತು ಕುಣಿಗಲ್ ಶಾಸಕರಿಗೆ ಇಬ್ಬರಿಗೂ ಸಹಿತ ನೋಟಿಸ್ ಕೊಟ್ಟರು. ನಮ್ಮ ಯಕ್ಬಾಲ್ ಅನ್ಸಾರಿ ಅವರಿಗೂ ಸಹಿತ ನೋಟಿಸ್ ಕೊಟ್ಟರು, ಶಿವಗಂಗಾ ಬಸವರಾಜ್ ಅವ್ರಿಗೂ ನೋಟಿಸ್ ಕೊಟ್ಟರು. ಮುಲಾಜಿಲ್ದಲೆ ನೋಟಿಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಆದರೆ ನಾವು ತಪ್ಪು ಮಾಡಿದ್ದೀವಿ ಅಂತ ನಮ್ಗೆ ಅನಿಸಿದೆ. ಈಗ ತಿರ್ಗಾ ಪದೇ ಪದೇ ಅದನ್ನೇ ತಪ್ಪನ್ನ ನಾನು ಹೇಳಿದ್ದು ತಪ್ಪಾಯ್ತು ಅಂತ ಅನ್ಕೋಬಹುದು. ಯತೀಂದ್ರ ಅವರು ಹೇಳಿಕೆ ಅಷ್ಟು ಸುಲಭ ಕೊಡಬಾರ್ದಾಗಿತ್ತು ಅಂತ ನಾನು ಅನ್ಕೊಂಡೆ. ಪಕ್ಷ ಯಾರಿಗೂ ನಿಸ್ಸಹಾಯಕರಲ್ಲ. ಈಗಾಗಲೇ ಸೆಪ್ಟೆಂಬರ್ ಕ್ರಾಂತಿ ಆಯ್ತದೆ ಅಂತ ಹೇಳಿದ್ರು. 24 ಗಂಟೆ ಟೈಮ್ ಕೊಡಲಿಲ್ಲ. ಪಕ್ಷ ಮನಸ್ಸು ಮಾಡಿದ್ರೆ ಯಾರು ಬೇಕಾದ್ರೂ ಕಿತ್ತಾಕಲ್ಲ. ಏನ್ ನಾನು ಅವ್ರ ಹೆಸರು ಹೇಳಕ್ ಹೋಗುದಿಲ್ಲ. ಏನ್ ಹೋರಾಟ ಮಾಡ್ತಿದ್ರು ಅವರು, ನಮ್ಗೆ ಯಾರು ಮುಟ್ಟೋರೇ ಇಲ್ಲ ಅಂತಿದ್ರು. ಏನಾದ್ರು ಕೊನೆಗೆ ಈಗ ಇದ್ರ ಬಗ್ಗೆ ಚರ್ಚೆ ಬೇಡ. ಈಗ ಯತೀಂದ್ರ ಸಿದ್ದರಾಮಯ್ಯನವರು ಅವ್ರು ಯಾತಕ್ಕೆ ಕೊಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಕೊಟ್ಟಿರೋ ಹೇಳಿಕೆ ನಮಗಂತೂ ಅವ್ರು ಕೊಟ್ಟಿರೋ ಹೇಳಿಕೆ ಸಮಂಜಸ ಅಲ್ಲ ಅಂತೇಳಿ ನಾನು ಭಾವನೆ ಮಾಡ್ತೀನಿ. DK Shivakumar ಅವರು ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ನಾವು ಯಾರೂ ಮಾತಾಡಬಾರ್ದು ಅಂತೇಳಿ ಕಟ್ಟುನಿಟ್ಟಿನ ಆದೇಶವನ್ನ ಪಾರ್ಟಿ ಕೊಟ್ಟಿದೆ. ನನಗೆ ಎಲ್ಲ ಎಲ್ರಿಗೂ ಸಹಿತ, ಪಾರ್ಟಿಗೆ ಪಕ್ಷಕ್ಕೆ ಎಲ್ಲರೂ ಸಹಿತ ಒಳಪಡಬೇಕು.
ನಿಖಿಲ್ ಓಡಾಟದಿಂದ ಯಾವುದೇ ಪ್ರಯೋಜನವಿಲ್ಲ. ದೇವೇಗೌಡರು ತಿರುಗಿದಾಗಲೇ 150 ಸೀಟ್ ತಗೊಳಕ್ಕಾಗ್ಲಿಲ್ಲ. HD Kumaraswamy 2 ಬಾರಿ ಮುಖ್ಯಮಂತ್ರಿಯಾಗಿದ್ದು ಮ್ಯಾಜಿಕ್ನಿಂದ. ಈಗಲೂ ಅದೇ ಕನಸು ಕಾಣುತ್ತಿದ್ದಾರೆ. ಆದ್ರೆ ಬಿಜೆಪಿ ಅಧಿಕಾರ ಬಿಟ್ಟುಕೊಡುವ ಮಾತೇ ಇಲ್ಲ ಅಂತ ಜೆಡಿಎಸ್ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ ಎಲ್ಆರ್ಎಸ್.
ಪಾಪ ನಿಖಿಲ್ ಕುಮಾರಸ್ವಾಮಿ ಅವರು ಓಡಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ದೇವೇಗೌಡರು ಓಡಾಡಿದಾಗಲೇ ಈ ರಾಜ್ಯದಲ್ಲಿ ಇಂದು 150 ಸೀಟ್ ಬರಲಿಲ್ಲ. ಅವ್ರ ಹೋರಾಟ ಪಾಪ ದೇವೇಗೌಡರ ಹೋರಾಟ ಅವ್ರು ಮಾಡಿದ್ಕೆ ಅಧಿಕಾರಕ್ಕೆ ತಂದಿದ್ರು. ಅಧಿಕಾರ ಅವತ್ತಿನ ಕಾಲದಲ್ಲಿ ಅವ್ರು ತಂದಾದ ಮೇಲೆ ಬಹಳ ಜನ ಅವತ್ತು ಸಿದ್ದರಾಮಯ್ಯನವರು ಇರ್ಬೋದು, MP Prakash ಇರ್ಬೋದು, ಇಬ್ರಾಹಿಂ ಅವರು ಇರ್ಬೋದು, ಬಹಳ ಜನ ಎಲ್ಲರೂ ಸಹಿತ ಅಲ್ಲಿಂದ ಕಿತ್ಕೊಂಡು ಕಿತ್ಕೊಂಡು ಹೋಗೇ ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆದ್ದು ಸಹಿತ ಮ್ಯಾಜಿಕ್ ಇಲ್ಲ. ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ತರ ಮುಂದುವರಿಲಿ, nagamangala ಕರ್ನಾಟಕದಲ್ಲಿ ನಮ್ಗೆಲ್ಲರೂ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಬಿಜೆಪಿಯವರು ಅಷ್ಟು ದಡ್ರೇನಲ್ಲ, ಅಧಿಕಾರನ ಅವ್ರು.